ಕೃಷಿಕ ಮಿತ್ರರೇ ನಮಸ್ಕಾರ, ನಾನು ನಿಮ್ಮ H R Manjunath. ಇವತ್ತು ನಮ್ಮ ನಮ್ಮನೆ ತೋಟದಲ್ಲಿ ಇದ್ದೀನಿ. ಇಲ್ಲಿ ನೀವು ಗಮನಿಸ್ಬೋದು, ನಂದು ಹಳೆ ತೆಂಗಿನ ಮರಗಳಿದೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನೆಟ್ಟಿದ್ದು. ನಾನಿನ್ನು ಎರಡು ಸಾವಿರದ ಹದಿನೈದರಿಂದ ಈ ತೋಟ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಈ ವರ್ಷ ಮೊನ್ನೆ ಮೇ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಏನು ಮಾಡಿದೆ ಅಂದರೆ, ಎರಡು ತೆಂಗಿನ ಸಾಲಿನ ಮಧ್ಯದಲ್ಲಿರ್ತಕ್ಕಂಥ ಜಾಗದಲ್ಲಿ ಎರಡು ಸಾಲು ಅಡಿಕೆ ಗಿಡಗಳನ್ನು ನಾಟಿ ಮಾಡಿದ್ದೀವಿ. ಇದನ್ನು central dual zigzag areca line ಅಂತ ಹೇಳ್ತೀನಿ. ಅಂದರೆ ಎರಡು ತೆಂಗಿನ ಮರದ ಮಧ್ಯದಲ್ಲಿ ಎರಡು ಸಾಲುಗಳ ಜೋಡಣೆ ಜಿಗ್ಜ್ಯಾಕ್ ಮಾದರಿಯಲ್ಲಿ. ನೀವಿಲ್ಲಿ ಗಮನಿಸ್ಬೋದು, ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಅಂತರ ಕೊಟ್ಟಿದೆ. ಆಮೇಲೆ ಒಂದು ಅಡಿಕೆ ಗಿಡದಿಂದ ಪಕ್ಕದ ನನ್ನ ತೆಂಗಿನ ಮರಕ್ಕೆ ಒಂದು ದೊಡ್ಡ ಪ್ಯಾಸೇಜ್ ಕ್ರಿಯೇಟ್ ಆಗಿದೆ. ಹೆಚ್ಚು ಕಮ್ಮಿ ಹನ್ನೆರಡು ಹದಿಮೂರು ಅಡಿ ಪ್ಯಾಸೇಜ್ ಇದೆ. ಅಲ್ಲೇನು ಮಾಡಿದ್ದೀನಿ, ತೆಂಗಿನ ಮರದಿಂದ ಸುಮಾರು ಒಂದು ಎಂಟು ಅಡಿ ದೂರದಲ್ಲಿ ಪ್ರತಿ ಒಂಬತ್ತೊಂಬತ್ತು ಅಡಿ ಅಂತರದಲ್ಲಿ ಗುಂಡಿಗಳನ್ನು ತೆಗೆದು ಬಾಳೆ ಮತ್ತು ಕೋಕೋ ಅದನ್ನು ಆವರ್ತನ ರೀತಿಯಲ್ಲಿ ಇಂಟರ್ ಲೀವಿಂಗ್ ಮೆಥಡ್ ಅಂತೀವಿ. ನೋಡಿ, ಇಲ್ಲಿ ಕೋಕೋ ಬಂತು, ನೆಕ್ಸ್ಟು ಬಾಳೆ ಬಂತು, ಮತ್ತು ಕೋಕೋ ಬಂತು. ಈ ರೀತಿ ಮಾಡಿದ್ದೀವಿ. ಇದು ಮಾಡೋದ್ರಿಂದ ಕೋಕೋಯಿಂದ ಕೋಕೋಗೆ ಹದಿನೆಂಟು ಅಡಿ ಗ್ಯಾಪ್ ಕೊಟ್ಟಂಗಾಯಿತು. ಮತ್ತು ಬಾಳೆಗೂ ಕೋಕೋಗೂ ಒಂಬತ್ತು ಅಡಿ ಗ್ಯಾಪಲ್ಲಿದೆ. ಆಮೇಲೆ ಪ್ರತಿ ಗಿಡಕ್ಕೂ ನಾನು ಸಂಗಾತಿ ಬೆಳೆ ಅಂತ ಹೇಳ್ತೀನಲ್ಲ, ಅದನ್ನು ಮಾಡಿದ್ದೀನಿ. ನೋಡಿ, ಉದಾಹರಣೆಗೆ ಇಲ್ಲೊಂದು ಬಾಳೆ ಗಿಡ ಇದೆ. ಇದಕ್ಕೆ ಸಂಗಾತಿ ಬೆಳೆಯಾಗಿ ಇಲ್ಲಿ ಬಹುವಾರ್ಷಿಕ ತೊಗರಿ ಇದೆ, ಪೆರಿನಿಯಲ್ ಪಿಜನ್ ಅಂತ ಇದೆ. ಸಿಮಿಲರ್ಲಿ ನಮ್ಮ ಅಡಿಕೆ ಗಿಡಗಳಿಗೂ ನಾವು ಸಂಗಾತಿ ಬೆಳೆಯಾಗಿ ಗ್ಲಿರಿಸಿಡಿಯವನ್ನು ಪಶ್ಚಿಮಕ್ಕೆ ಹಾಕ್ತೀವಿ. ನೀವು ಆಗಲೇ ಎಮ್ ಎಸ್ ಫಾರ್ಮ್ ವಿಡಿಯೋದಲ್ಲಿ ನೋಡಿದ್ದೀರಾ. ಇದು ನನ್ನ ಅಡಿಕೆ ಸಸಿ, ಅದಕ್ಕೆ ಪಶ್ಚಿಮದಲ್ಲಿ ನಮ್ಮ ಗ್ಲಿರಿಸಿಡಿಯಾ ಕೂತಿದೆ. ಇನ್ನು ಕೆಲವು ಕಡೆ ಹಾಕಬೇಕಾಗಿದೆ. ಈ ರೀತಿ ಬೆಳೆಗಳ ಜೋಡಣೆ ಮಾಡ್ಕೊಂಡಿದ್ದೀನಿ. ಇಷ್ಟು ಜಾಗದಲ್ಲಿ ಸ್ನೇಹಿತರೆ, ತೆಂಗು ಮೂಲ ಬೆಳೆ, ಮುಖ್ಯ ಬೆಳೆ, ಅಡಿಕೆ ಎರಡನೇ ಅಂತರ ಬೆಳೆ, ಈ ಅಡಿಕೆ ಅಡಿಕೆ ಜೊತೆಗೆ ಬಾಳೆ ಮತ್ತು ಕೋಕೋ, ಈ ನಾಲ್ಕು ವಾಣಿಜ್ಯ ಬೆಳೆಗಳಿದೆ. ಸಂಗಾತಿ ಬೆಳೆಗಳಾಗಿ ಗ್ಲಿರಿಸೀಡಿಯಾ, ತೊಗರಿ ಮತ್ತು ಅಗಸೆ ಇವೆಲ್ಲ ಹಾಕ್ತಾ ಬರ್ತೀನಿ. ಇದು ನಾನು ಸಂಪೂರ್ಣ ಸಾವಯವ ಕೃಷಿ ಮಾಡ್ತಿರೋದ್ರಿಂದ ನನ್ನ ಸಸ್ಯ ಪೋಷಕಾಂಶಗಳಿಗೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರವಾಗಿ ಹಿಂಡಿ ರಸವನ್ನು ಕೊಡ್ತೀನಿ. ನೋಡಿ, ನಿನ್ನೆ ಸಂಜೆ ನಾವು ಇಲ್ಲಿ ಒಂದು ಐದು ಥರದ ಹಿಂಡಿ ತೊಗೊಂಬಂದು ಈ ಡ್ರಮ್ಮಲ್ಲಿ ಕದರಿಟ್ಟಿದ್ದೀವಿ. ಇವತ್ತು ಇದನ್ನು ಗಿಡದ ಬುಡಕ್ಕೆ ಸುರಿಯಲಾಗುವುದು. ಈ ಥರ ಎರಡೆರಡು ಡ್ರಮ್ ಆ ಬ್ಲಾಕಲ್ಲೇ ಇಟ್ಕೊಂಡು ನಾವು ಮಾಡ್ಕೊತೀವಿ. ಇದನ್ನು ನೀರು ಬಿಟ್ಕೊಳ್ಳೋಕ್ಕೆ ಈ ಥರ ಒಂದು ಫ್ಲೆಕ್ಸಿಬಲ್ ಪೈಪ್ ಇಟ್ಕೊಂಡಿದ್ದೀನಿ. ನಾನು ಎಲ್ಲಿ ಬೇಕಾದರೂ ಡ್ರಮ್ ಇಟ್ಕೊಂಡು ಈ ರೀತಿ ನೀರನ್ನ ತುಂಬಿಸ್ಕೊಳ್ಳುವಂಥ ವ್ಯವಸ್ಥೆ. ಈ ಫ್ಲೆಕ್ಸಿಬಲ್ ಪೈಪ್ನ ಕನೆಕ್ಷನ್ ಮಾಡೋಕ್ಕೆ ನಂದು ಮೇನ್ ಜಂಕ್ಷನ್ ಲೈನ್ ಏನು ಬರುತ್ತೆ, ಮೇನ್ ಲೈನು ಸಬ್ ಲೈನ್ ಅಂತೆಲ್ಲ ಹೇಳ್ತೀವಲ್ಲ, pipe line, irrigation pipe line, ಇಲ್ಲಿ ನೋಡಿ ಈ ರೀತಿ ಕನೆಕ್ಟರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇನ್ ಲೈನ್ ಅಲ್ಲಿಂದ ಬಂದಿದೆ, ಈ ಎರಡೂ ಬ್ಲಾಕಿಗೆ ಇಲ್ಲಿಂದ ಫೋರ್ಕ್ ಆಗಿದೆ. ಈ ಜಂಕ್ಷನ್ನಲ್ಲೇ ಈ ಥರದ್ದು ಒಂದು wall controlled hose flexible pipe, hose pipe connector ಅಂತ ಹೇಳ್ತೀವಿ, ಇದನ್ನು ಹಾಕ್ಕೊಂಡಿದ್ದೀನಿ. ಇದಿರೋದ್ರಿಂದ ನನಗೆ ಈ ರೀತಿ ನನ್ನ ಫ್ಲೆಕ್ಸಿಬಲ್ ಪೈಪಲ್ಲಿ ನನ್ನ ಡ್ರಮ್ಗೆ ನೀರು ಬಿಟ್ಕೊಂಡು ಹಿಂಡಿ ರಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ವ್ಯವಸ್ಥೆ ನನ್ನ ಎಲ್ಲ ಬ್ಲಾಕಲ್ಲೂ ಇದೆ. ಅದು ನನಗೆ ಭಾಳ ಸುಲಭ. ನಾನು ಡ್ರಮ್ಗಳನ್ನು ತೊಗೊಂಡೋಗಿ ಶಿಫ್ಟ್ ಮಾಡ್ಕೊಳ್ಳೋದು, ಈ ಇಂಟರ್ಫೇಸ್ ಇಲ್ಲಿಗೆ ಆ ಫ್ಲೆಕ್ಸಿಬಲ್ ಪೈಪ್ ಹಾಕ್ಕೊಂಡು ನೀರು ತುಂಬಿಸ್ಕೊಳ್ಳೋದು, ಹಿಂಡಿ ರಸ ಮಾಡಿ ಸುರಿಯೋದು. ಇದನ್ನು ಯಾವುದೇ ಕೃಷಿ ಕಾರ್ಮಿಕರ ಅವಲಂಬನೆ ಇಲ್ಲದಲೇ ನನ್ನ ತೋಟವನ್ನು ನಾನೊಬ್ಬನೇ ಮ್ಯಾನೇಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಮಾಡಿದ್ದೀನಿ. ಸೊ ಕಡಿಮೆ ಕಾರ್ಮಿಕರ ಅವಲಂಬನೆಯಿಂದ ಸಂಪೂರ್ಣವಾಗಿ ಸಾವಯವ ಕೃಷಿ ಮಾಡೋಕ್ಕೆ ಈ ಒಂದು ಪರ್ಯಾಯ ಮಾರ್ಗಗಳನ್ನು ರೂಪಿಸ್ಕೊಳ್ತಾ ಇದ್ದೀನಿ. ಇದು ಇಂದು ಬೆಳಗ್ಗೆ ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲ್ ಬುಧವಾರ ಬೆಳಗ್ಗೆ ನೀವು ನೋಡ್ತಕ್ಕಂಥ ತೋಟ ನೋಡಿ. ಇಲ್ಲಿ ಸಾಕಷ್ಟು ಸೆಣಬು ಬೆಳೆದಿದೆ. ಈ ಸೆಣಬನ್ನು ಕತ್ತರಿಸಿ ಈ ಗಿಡದ ಬುಡಕ್ಕೆ ಮಲ್ಚಿಂಗ್ ಮಾಡ್ತೀವಿ. ಅದನ್ನು ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ಆ ಕೆಲಸಗಳು ನಡೆಯುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿತ್ರರೇ, ನಾವು ಸಾವಯವ ಕೃಷಿಯನ್ನು ಯಾವುದೇ ನಿಬಂಧನೆಗೊಳಗಾಗದೆ, ಯಾವುದೇ ರೀತಿ ಒತ್ತಡಕ್ಕೊಳಗಾಗದೆ ನಾವು ಮಾಡ್ಬೋದು. ನನ್ನ ಪ್ರಯಾಣ ಎರಡು ತೋಟಗಳಲ್ಲಿ ನಡೀತಾ ಇದೆ. ನೀವು ನನ್ನ ಜೊತೆ ಇದ್ದೀರಾ, ಜೊತೆಯಲ್ಲಿ ಇರಿ. ನನ್ನ ಅನುಭವನ ಇದೇ ರೀತಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ದಿನ ನಿಮಗೆಲ್ಲ ಶುಭವಾಗಲಿ. ವಂದನೆಗಳು.